BG education GK ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು 10ನೇ ತರಗತಿಯಲ್ಲಿರತಕ್ಕಂಥ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಭಾರತದಲ್ಲಿನ ಅರಣ್ಯಗಳು ಎಂಬ ಪಾಠವನ್ನು ನೋಡೋಣ. ಈಗ ನಮ್ಮ ಚಾನಲನ್ನು ಮೊದಲೇ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ತಮಗೆ ಮೊದಲು ಬಂದು ತಲುಪುತ್ತವೆ. ಬನ್ನಿ, ಈಗ ಪಾಠವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ಭಾರತದಲ್ಲಿ ಅರಣ್ಯ ಸಂಪತ್ತಂತ ಪಾಠ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಪ್ರದೇಶದಲ್ಲಿ ಪ್ರಕೃತಿದತ್ತವಾಗಿ ಬೆಳೆದಿರುವ ಎಲ್ಲ ಬಗೆಯ ಸಸ್ಯ ಸಮೂಹವನ್ನು ಅರಣ್ಯಗಳು ಅಥವಾ ಸ್ವಾಭಾವಿಕ ಸಸ್ಯವರ್ಗ ಎಂದು ಕರೆಯುತ್ತಾರೆ. ಈ ಭಾರತದ ಅರಣ್ಯಗಳು ಎಂಬ ಪಾಠಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆ ಉತ್ತರಗಳನ್ನು ಈಗ ನಾವು ಚರ್ಚೆ ಮಾಡೋಣ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ಆಲ್ರೆಡಿ ಬಿಟ್ಟ ಸ್ಥಳಗಳನ್ನು ತುಂಬಿದ್ದೀವಿ. ಅದಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪ್ರಶ್ನೆ ಹೀಗಿದೆ: ಅಸ್ಸಾಂ ಮೇಘಾಲಯಗಳಲ್ಲಿ ಕಂಡುಬರುವ ಅರಣ್ಯದ ಪ್ರಕಾರವು ಡ್ಯಾಸ್ ಆಗಿದೆ. ಅಸ್ಸಾಂ ಮೇಘಾಲಯಗಳಲ್ಲಿ ಕಂಡುಬರುವ ಅರಣ್ಯದ ಪ್ರಕಾರವು ಡ್ಯಾಸ್ ಆಗಿದೆ ಅಂತ ಪ್ರಶ್ನೆ ಆಗಿದೆ. ಉತ್ತರ ನಿತ್ಯ ಹರಿದ್ವರ್ಣದ ಅರಣ್ಯಗಳು ಅಂತ ಅಲ್ಲಿ ನಾವು ಉತ್ತರ ತುಂಬಬೇಕಾಗ್ತದೆ. ಅಂದ್ರೆ ಅಸ್ಸಾಂ ಮೇಘಾಲಯಗಳಲ್ಲಿ ಕಂಡುಬರುವ ಅರಣ್ಯದ ಪ್ರಕಾರವು ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತ ನಾವು ಕರಿತೀವಿ. ಈ ರೀತಿಯಾಗಿ ಇಲ್ಲಿ ಉತ್ತರ ನೋಡ್ಬೋದು. ಅದೇ ರೀತಿಯಾಗಿ ಸೆಕೆಂಡ್ ಪ್ರಶ್ನೆ ಏನಿದೆ ಅಂದ್ರೆ, ಹಿಮಾಲಯದಲ್ಲಿ ಡ್ಯಾಸ್ ಅರಣ್ಯಗಳು ಕಂಡುಬರುತ್ತವೆ. ಹಿಮಾಲಯದಲ್ಲಿ ಡ್ಯಾಸ್ ಅರಣ್ಯಗಳು ಕಂಡುಬರುತ್ತವೆ. ಉತ್ತರ ಅಲ್ಲೇ ಇದೆ, ಹಿಮಾಲಯದಲ್ಲಿ ಅಲ್ಪೈನ್ ಅರಣ್ಯಗಳು ಕಂಡುಬರುತ್ತವೆ. ಹಿಮಾಲಯದಲ್ಲಿ ನಮಗೇನು ಮಾಡ್ತಾವೆ? ಅಲ್ಪೈನ್ ಅರಣ್ಯಗಳು ಕಂಡುಬರುತ್ತವೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಗಂಗಾ ನದಿ ಮುಖಜ ಭೂಮಿ ಪ್ರದೇಶವನ್ನು ಡ್ಯಾಸ್ ಎಂದು ಕರೆಯುವರು. ಈ ಗಂಗಾ ನದಿಯ ಮುಖಜ ಭೂಮಿ ಪ್ರದೇಶವನ್ನು ಡ್ಯಾಸ್ ಎಂದು ಕರೆಯುವರು. ಉತ್ತರ ಏನಿದೆ ಅಂದ್ರೆ ಸುಂದರ್ಬನ್ ಎಂದು ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಡ್ಯಾಸ್ ರಾಜ್ಯದಲ್ಲಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ಉತ್ತರ ಕೂಡ ನಾವು ತೋರಿಸಿದ್ದೀವಿ. ಈ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರುತ್ತದೆ.
ಹಾಗೆಯೇ ಐದನೇ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ಹೀಗಿದೆ, ಸುಂದರ್ಬನ್ ಎಂದು ಕರೆಯಲು ಡ್ಯಾಸ್ ಮರಗಳು ಬೆಳೆಯಲು ಕಾರಣವಾಗಿದೆ. ಅಂದರೆ ಈ ಸುಂದರ್ಬನ್ ಎಂದು ಯಾಕೆ ಕರಿತೀವಿ ಅಂತಕ್ಕಂಥ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ, ಸುಂದರಿ ಮರಗಳು ಬೆಳೆಯುವುದರಿಂದ ಈ ಸುಂದರ್ಬನ್ ಎಂದು ಕರೆಯುತ್ತಾರೆ. ಸುಂದರ್ಬನ್ ಎಂದು ಕರೆಯಲು ಪ್ರಮುಖ ಕಾರಣ ಏನಂದ್ರೆ ಸುಂದರಿ ಮರಗಳು ಬೆಳೆಯುವುದರಿಂದ ಸುಂದರ್ಬನ್ ಎಂದು ಕರೀತಾರೆ. ನಂತರ ಪ್ರಶ್ನೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಅಂದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಇದೊಂದು ಮೇನ್ ಕ್ವಶನ್ ಆಗಿದೆ. ಪ್ರಶ್ನೆ ಸಂಖ್ಯೆ 1, ಭಾರತವು ಹೊಂದಿರುವ ಅರಣ್ಯ ಪ್ರದೇಶಗಳೆಷ್ಟು? ಭಾರತವು ಹೊಂದಿರುವ ಅರಣ್ಯ ಪ್ರದೇಶಗಳು ಎಷ್ಟು? ಉತ್ತರ, ಭಾರತವು 6.9 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನು ಹೊಂದಿದೆ. ಭಾರತವು 6.9 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನು ಹೊಂದಿದೆ ಎಂದು ಹೇಳಬಹುದು. ಎರಡನೇ ಪ್ರಶ್ನೆ, ಕರ್ನಾಟಕದ ಎರಡು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿ. ಕರ್ನಾಟಕದ ಎರಡು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೆಸರಿಸಿರಿ ಎಂಬ ಪ್ರಶ್ನೆಯಾಗಿದೆ. ಸರಿಯಾದ ಉತ್ತರ, ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು ಈ ರೀತಿಯಾಗಿವೆ. ಒಂದು ಬಂಡೀಪುರ, ಎರಡನೇದು ನಾಗರಹೊಳೆ, ಮೂರು ಬನ್ನೇರುಘಟ್ಟ. ಇವು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವ ರಾಷ್ಟ್ರೀಯ ಉದ್ಯಾನವನಗಳಾಗಿವೆ ಮತ್ತು ಇವು ನೋಡೋಕೆ ಬಹಳಷ್ಟು ಒಂದು ಚೆನ್ನಾಗಿರ್ತಕ್ಕಂಥ ಸ್ಥಳಗಳು ಕೂಡ ಆಗಿವೆ. ಪ್ರಶ್ನೆ ಸಂಖ್ಯೆ 3, ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? ಉತ್ತರ ಹೀಗಿದೆ, ಒಂದು ಪ್ರದೇಶದಲ್ಲಿ ಪ್ರಕೃತಿ ದತ್ತವಾಗಿ ಬೆಳೆದಿರುವ ಎಲ್ಲ ಬಗೆಯ ಸಸ್ಯ ಸಮೂಹವನ್ನು ಅರಣ್ಯಗಳು ಅಥವಾ ಸ್ವಾಭಾವಿಕ ಸಸ್ಯವರ್ಗವೆಂದು ಕರೆಯುವರು ಅಥವಾ ಕರೆಯುತ್ತಾರೆ. ಏನಂದರೆ ಇಲ್ಲಿ ಒಂದು ಪ್ರದೇಶ ಇರುತ್ತೆ, ಆ ಪ್ರದೇಶದಲ್ಲಿ ಎಲ್ಲ ಬಗೆಯ ಸಸ್ಯ ಸಮೂಹಗಳು ಬೆಳೆದಿರ್ತವೆ. ಇದು ನಾವು ಸ್ವಂತ ಬೆಳೆಸಿರಲ್ಲ, ಅಲ್ಲಿಂದ ತನ್ನಿಂದ ತಾನೇ ಬೆಳೆದಿರ್ತವೆ. ಅದಕ್ಕೋಸ್ಕರ ನಾವು ಏನಂತ ಕರಿತೀವಿ ಅಂದ್ರೆ ಸ್ವಾಭಾವಿಕ ಸಸ್ಯವರ್ಗವೆಂದೇ ಕರೆಯುತ್ತೇವೆ. ನಾಲ್ಕನೇ ಪ್ರಶ್ನೆ ಹೀಗಿದೆ, ದೇಶದಲ್ಲಿನ ಅರಣ್ಯ ಸಂರಕ್ಷಣೆಗೆ ಸಲಹೆಗಳು ಯಾವುವು? ದೇಶದಲ್ಲಿನ ಅರಣ್ಯ ಸಂರಕ್ಷಣೆಗೆ ಸಲಹೆಗಳು ಇಂತಿವೆ. ಒಂದನೇ ಸಲಹೆ, ಅರಣ್ಯದ ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಿಸುವುದು. ಎರಡು, ಸಸ್ಯಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು.
ಮೂರನೇದು, ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವುದು. ನಾಲ್ಕನೇದು, ಸಾರ್ವಜನಿಕರನ್ನು ಮರ ನೆಡಲು ಪ್ರೋತ್ಸಾಹಿಸುವುದು. ಐದನೇದು, ಅರಣ್ಯಗಳ ಪ್ರಾಮುಖ್ಯತೆ ಬಗ್ಗೆ ತಿಳುವಳಿಕೆ ನೀಡಿ ರಕ್ಷಣೆಗೆ ಪ್ರೇರೇಪಿಸುವುದು. ಆರು, ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳನ್ನು ಮೇಯಿಸುವುದನ್ನು ನಿಯಂತ್ರಿಸುವುದು. ಈ ಎಲ್ಲ ಕಾರ್ಯಗಳನ್ನು ನಾವು ಮಾಡಿದಾಗ ದೇಶದಲ್ಲಿನ ಅರಣ್ಯ ಸಂರಕ್ಷಣೆಗೆ ನಾವು ಒಂದು ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಂಗೆ ಆಗುತ್ತದೆ. ಇದರಿಂದ ಮಳೆ ಚೆನ್ನಾಗಿ ಬರುತ್ತದೆ, ಬೆಳೆಗಳು ಚೆನ್ನಾಗಿ ಬೆಳೆಯುತ್ತವೆ ಮತ್ತು ದೇಶವು ಆರ್ಥಿಕವಾಗಿ ಮುಂದುಬರುತ್ತದೆ. ಐದನೆಯ ಪ್ರಶ್ನೆ, ಜೈವಿಕ ವೈವಿಧ್ಯ ಎಂದರೇನು? ಜೈವಿಕ ವೈವಿಧ್ಯ ಎಂದರೇನು? ಉತ್ತರ, ಭಾರತದಲ್ಲಿ ವೈವಿಧ್ಯಮಯವಾದ ಭೂಸ್ವರೂಪ, ವಾಯುಗುಣ ಮತ್ತು ಸ್ವಾಭಾವಿಕ ಸಸ್ಯವರ್ಗಕ್ಕೆ ಅನುಗುಣವಾಗಿ ಇಲ್ಲಿನ ಪ್ರಾಣಿವರ್ಗ ಮತ್ತು ಪಕ್ಷಿ ಸಂಕುಲಗಳು ವೈವಿಧ್ಯಮಯವಾಗಿದೆ. ಆದ್ದರಿಂದ ಇದನ್ನು ಜೈವಿಕ ವೈವಿಧ್ಯತೆ ಎಂದು ಕರೆಯುತ್ತಾರೆ. ಆದ್ದರಿಂದ ಇದನ್ನು ಜೈವಿಕ ವೈವಿಧ್ಯತೆ ಎನ್ನುತ್ತಾರೆ. ಹಾಗೆ ಆರನೇ ಪ್ರಶ್ನೆ ನೋಡೋಣ. ಭಾರತದಲ್ಲಿ ಎಲೆ ಉದುರುವ ಅರಣ್ಯಗಳ ಲಕ್ಷಣ ಮತ್ತು ಹಂಚಿಕೆಯನ್ನು ತಿಳಿಸಿ. ಭಾರತದಲ್ಲಿ ಎಲೆ ಉದುರುವ ಅರಣ್ಯಗಳ ಲಕ್ಷಣ ಮತ್ತು ಹಂಚಿಕೆಯನ್ನು ತಿಳಿಸಿ ಅಂತಕ್ಕಂಥ ಪ್ರಶ್ನೆಯಾಗಿದೆ. ಉತ್ತರ ಈ ರೀತಿಯಾಗಿದೆ. ಭಾರತದಲ್ಲಿ ಎಲೆ ಉದುರುವ ಅರಣ್ಯಗಳ ಲಕ್ಷಣ ಮತ್ತು ಹಂಚಿಕೆ ನಾವು ನೋಡಿದಾಗ ಇವು ವಾರ್ಷಿಕವಾಗಿ ಸರಾಸರಿ 75ರಿಂದ 250 ಸೆಂಟಿಮೀಟರ್ ಮಳೆ ಬೀಳುವ ಕಡೆಗಳಲ್ಲಿ ಈ ಅರಣ್ಯಗಳು ಕಂಡುಬರುತ್ತವೆ. ಈ ಕಾಡುಗಳಲ್ಲಿ ಮರಗಳು ವಿರಳವಾಗಿಯೂ ಕಡಿಮೆ ಎತ್ತರವಾಗಿಯೂ ಬೆಳೆದಿರುತ್ತವೆ. ಅಷ್ಟೇ ಅಲ್ಲ, ಬೇಸಿಗೆಯ ಆರಂಭದಲ್ಲಿ ಈ ಮರಗಳ ಎಲೆಗಳು ಉದುರುತ್ತವೆ. ಬೇಸಿಗೆ ಆರಂಭದಲ್ಲಿ ಈ ಮರಗಳ ಎಲೆಗಳು ಉದುರುತ್ತವೆ. ಇನ್ನು ಬೆಲೆ ಬಾಳುವ ತೇಗ, ಗಂಧ, ಸಾಲ ಮರಗಳು ಹೆಚ್ಚಾಗಿ ಈ ಎಲೆ ಉದುರುವ ಅರಣ್ಯಗಳಲ್ಲಿ ಕಂಡುಬರುತ್ತವೆ. ಅಷ್ಟೇ ಅಲ್ಲ, ಇವು ಅಂದರೆ ಎಲೆ ಉದುರುವ ಅರಣ್ಯಗಳು ನಾವು ಭಾರತದಲ್ಲಿ ಎಲ್ಲಿ ಕಾಣಿಸ್ತೀವಿ ಅಂತಂದ್ರೆ ಇವು ಪಶ್ಚಿಮ ಘಟ್ಟದ ಪೂರ್ವದ ಇಳಿಜಾರು ಮತ್ತು ಜಮ್ಮು ಕಾಶ್ಮೀರ ಹಾಗೂ ಬಂಗಾಳ, ಛತ್ತೀಸ್ಗಢ, ಒರಿಸ್ಸಾ, ಬಿಹಾರ್ ಮತ್ತು ಜಾರ್ಖಂಡ್ಗಳಲ್ಲಿ ಕಂಡುಬರುತ್ತೆ. ಈ ರೀತಿಯಾಗಿ ನಾವು ಭಾರತದಲ್ಲಿ ಎಲೆ ಉದುರುವ ಅರಣ್ಯಗಳ ಲಕ್ಷಣ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಏಳನೆಯ ಪ್ರಶ್ನೆ, ಅರಣ್ಯ ಸಂರಕ್ಷಣೆ ಎಂದರೇನು? ಅದರ ಪ್ರಾಮುಖ್ಯ ಮತ್ತು ವಿಧಾನಗಳನ್ನು ತಿಳಿಸಿ. ಅರಣ್ಯ ಸಂರಕ್ಷಣೆ ಎಂದರೇನು? ಅದರ ಪ್ರಾಮುಖ್ಯತೆ ಮತ್ತು ವಿಧಾನಗಳನ್ನು ತಿಳಿಸಿ ಎಂಬ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ ನೋಡೋಣ ಈಗ. ಉತ್ತರ ಹೀಗಿದೆ.
ಅರಣ್ಯಗಳನ್ನು ಮಾನವ ಪ್ರಾಣಿಗಳಿಂದ ಹಾಗೂ ನೈಸರ್ಗಿಕ ವಿಪತ್ತುಗಳಿಂದ ಸಂರಕ್ಷಣೆ ಮಾಡುವುದೇ ಅರಣ್ಯ ಸಂರಕ್ಷಣೆ ಅಂತ ಕರೆಯುತ್ತಾರೆ. ಈ ಅರಣ್ಯ ಸಂರಕ್ಷಣೆಯ ಪ್ರಾಮುಖ್ಯತೆ ಮತ್ತು ವಿಧಾನಗಳನ್ನು ನಾವೀಗ ತಿಳಿಯೋಣ. ಮೊದಲನೇದಾಗಿ ಅರಣ್ಯದ ಬಗ್ಗೆ ತಿಳಿಯೋಣ ಸ್ವಲ್ಪ. ಅರಣ್ಯದ ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಿಸುವುದು, ಸಸ್ಯಗಳನ್ನು ನೆಡುವುದು, ಇನ್ನು ಬೀಜಗಳನ್ನು ಹರಡುವುದು, ಇದರಿಂದ ಅರಣ್ಯ ಸಂರಕ್ಷಣೆಯಾಗುತ್ತದೆ. ಅಷ್ಟೇ ಅಲ್ಲ, ಕಾನೂನು ಬಾಹಿರವಾಗಿ ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಇದರಿಂದ ಕೂಡ ನಾವು ಅರಣ್ಯ ಸಂರಕ್ಷಣೆ ಮಾಡಬಹುದು. ನಂತರ ಸಾರ್ವಜನಿಕರನ್ನು ಮರ ನೆಡಲು ಪ್ರೋತ್ಸಾಹಿಸುವುದು. ಅಂದ್ರೆ ನಾವು ಜನಸಾಮಾನ್ಯರಿಗೆ ಈ ಮರಗಳ ಬಗ್ಗೆ ತಿಳುವಳಿಕೆ ನೀಡಿ, ಈ ಮರಗಳಿಂದ ಮಳೆ ಬರುತ್ತಂತ ಹೇಳಿ, ಈ ಕಾಡಿನಿಂದ ಮಳೆ ಬರುತ್ತೆ ಅಂತೇಳಿ ಅವರಿಗೆ ಮರಗಳನ್ನು ಹಚ್ಚಲಿಕ್ಕೆ ಹೇಳುವುದು ಅಥವಾ ಮರಗಳನ್ನು ನೆಡಲು ಪ್ರೇರೇಪಿಸುವುದು. ಇದರ ಜೊತೆಗೆ ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳನ್ನು ಮೇಯಿಸುವುದು ನಿಯಂತ್ರಿಸುವುದು. ನಾವು ಎಷ್ಟೋ ಅರಣ್ಯ ಪ್ರದೇಶದಲ್ಲಿ ಈ ಸಾಕು ಪ್ರಾಣಿಗಳನ್ನು ಅದು ಮೇಯಿಸ್ಲಿಕ್ಕೆ ಬಿಟ್ಬಿಡ್ತೀವಿ. ಆಗ ಅಲ್ಲಿ ಯಾವ ಮರಗಳು ಬೆಳೆಯುವುದಿಲ್ಲ. ಇದರಿಂದ ಯಾವುದೇ ಮಳೆ ಅಥವಾ ಬೆಳೆ ಚೆನ್ನಾಗಿ ಆಗಲ್ಲ. ಅದೇ ರೀತಿಯಾಗಿ ಅನಂತರ ಅರಣ್ಯಗಳ ಪ್ರಾಮುಖ್ಯತೆ ಬಗ್ಗೆ ತಿಳುವಳಿಕೆ ನೀಡಿ ಸಂರಕ್ಷಣೆ ಪ್ರೇರೇಪಿಸೋದು. ಅಂದ್ರೆ ನಾವು ಅರಣ್ಯ ಎದಕ್ಕೆ ಬೇಕು, ಅರಣ್ಯವನ್ನು ಈ ಬೆಳೆಸೋದ್ರಿಂದ ಏನಾಗ್ತದೆ, ಕಾಡನ್ನು ಬೆಳೆಸೋದ್ರಿಂದ ಏನಾಗ್ತದೆ ಅಂತವರಿಗೆ ಎಲ್ಲ ಜನಸಾಮಾನ್ಯರಿಗೆ ತಿಳುವಳಿಕೆ ನೀಡಬೇಕು. ಈ ಕಾಡನ್ನು ಬೆಳೆಸೋದ್ರಿಂದ ನಾಡು ಕೂಡ ಬೆಳೆಯುತ್ತದೆ. ಹೇಗೆಂದರೆ, ಕಾಡು ನಾಶವೇ ನಮ್ಮ ನಾಶವು, ಕಾಡ ಕಡಿಯಲು ಬೇಡಿರೋ, ಕಾಡಿನಿಂದಲೇ ಮಳೆ ಬೆಳೆಯು, ಕಾಡನ್ನುಳಿಸಿ ಬೆಳೆಸಿರು ಅಂತಕ್ಕಂಥ ಹಾಡು ಇದೆ, ನಿಮ್ಗೆ ಗೊತ್ತಿರ್ತದೆ. ಕಾಡು ನಾಶವೇ ನಮ್ಮ ನಾಶವು, ಕಾಡ ಕಡಿಯಲು ಬೇಡಿರೋ, ಕಾಡು ನಾಶವೇ ನಮ್ಮ ನಾಶವು, ಕಾಡ ಕಡಿಯಲು ಬೇಡಿರೋ, ಕಾಡಿನಿಂದಲೇ ಮಳೆಯು ಬೆಳೆಯು, ಕಾಡನುಳಿಸಿ ಬೆಳೆಸಿರೋ, ಕಾಡಿನಿಂದಲೇ ಮಳೆಯು ಬೆಳೆಯು, ಕಾಡನುಳಿಸಿ ಬೆಳೆಸಿರೋ ಅಂತಕ್ಕಂಥ ಹಾಡು ಇದೆ. ಈ ಹಾಡಿನ ಮೂಲಕವಾಗಿ ಕೂಡ ನಾವು ಈ ಕಾಡಿನ ಬಗ್ಗೆ ತಿಳಿದುಕೊಳ್ಳಬಹುದು. ಇಲ್ಲಿಯ ತನಕ ನಮ್ಮ ವಿಡಿಯೋವನ್ನು ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು. Thank you for watching my video and my channel. Like and subscribe. Thank you, thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.